ಎಲ್ಲರಿಗೂ ದೇವರ ವಾಕ್ಯದ ಈ ಚಾನೆಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನಂಬಿ ಈ ಒಂದು ದೇವರ ವಾಕ್ಯವನ್ನು ತಿಳಿಸೋದ್ರಲ್ಲಿ, ಆಲಿಸೋದ್ರಲ್ಲಿ, ಅದರಂತೆ ನಡೆಯೋದಕ್ಕೆ ಸಹಾಯ ಮಾಡೋದ್ರಲ್ಲಿ ಮುಂದೋಗೋಣ. ನಾವು ಈ ವಾರ ಪ್ರಸಂಗಿಯ 7ನೇ ಅಧ್ಯಾಯ 8ನೇ ವಾಕ್ಯದ ಬಗ್ಗೆ ಆಲಿಸೋಣ. ಅದು ಹೇಳ್ತಾ ಇದೆ, ಆದಿಗಿಂತ ಅಂತ್ಯವು ಲೇಸು, ತಾಳ್ಮೆಯುಳ್ಳವನಿಗಿಂತ ಅಮ್ಮುಗಾರನಿಗಿಂತ ತಾಳ್ಮೆ ಉಳ್ಳವನು ಉತ್ತಮ. ನಿನ್ನ ಮನಸ್ಸು ಕೋಪಕ್ಕೆ ಆತುರ ಪಡದಿರಲಿ, ಕೋಪಕ್ಕೆ ಮೂಢರ ಎದೆಯೇ ನೆಲೆ. ನಾವು ಯಾವಾಗಲೂ ಅಷ್ಟೇ ಆತುರಪಟ್ಟು ಏನಾದರೂ ಒಂದನ್ನು ನಾವು ಶುರು ಮಾಡಿದ್ವಿ ಅಂದರೆ ಮುಗಿಯೋದು ತುಂಬ ಕಷ್ಟ ಆಗಿಬಿಡುತ್ತೆ. ಒಂದು ಎಕ್ಸಾಂಪಲ್ ಇಟ್ಕೊಳ್ಳೋಣ. ಒಂದು 10 ಕಿಲೋಮೀಟ್ರ್ ಓಟ ಇರುತ್ತೆ. ಆ ಓಟದಲ್ಲಿ ನಾವು ಫಸ್ಟ್ ಲೆಕ್ಕ ಮಾಡಬೇಕು, ನಮ್ಮ ಕೈಲಿ ಓಡೋಕ್ಕಾಗುತ್ತಾ ಇಲ್ವಾ ಅಂತೇಳಿ. ನಾವು ಎಷ್ಟೇ ಪ್ರಿಪೇರ್ ಆಗಿದ್ದರೂ ಸ್ಟಾರ್ಟಿಂಗಲ್ಲಿ ಆ ಒಂದು ಜೋಶು, ಆ ಒಂದು ಸಂತೋಷ, ನಾನು ಹೋಗಬೇಕು ಅನ್ನೋ ಒಂದು ಖುಷಿಯಲ್ಲಿ ನಾವೇನು ಮಾಡ್ತೀವಿ, ಓಟವನ್ನು ಶುರು ಮಾಡ್ತೀವಿ. ಆದರೆ ಒಂದು ಕಿಲೋಮೀಟ್ರ್ ಹೋದಾಗ ಪರವಾಗಿಲ್ಲ, ಜೊತೆಯಲ್ಲಿ ಸ್ವಲ್ಪ ಜನ ಇರ್ತಾರೆ, ಓಡ್ತಾ ಇರ್ತೀವಿ. 2 ಕಿಲೋಮೀಟ್ರ್ ಹೋದಾಗ 1 ಕಿಲೋಮೀಟ್ರಲ್ಲಿ ಒಂದು 50 ಜನ ಇದ್ದರೆ 2 ಕಿಲೋಮೀಟ್ರಿಗೆ ಅದೊಂದು 30 ಜನ ಆಗಿರ್ತಾರೆ. 3 ಕಿಲೋಮೀಟ್ರಿಗೆ ಅದೊಂದು 15 ಜನ ಆಗಿರ್ತಾರೆ. 4 ಕಿಲೋಮೀಟ್ರು, 5 ಕಿಲೋಮೀಟ್ರು, 6 ಕಿಲೋಮೀಟ್ರು, 7 ಕಿಲೋಮೀಟ್ರ್ ಹೋಗ್ತಿದ್ದಂಗೆ ನಮ್ಮ ಜೊತೆ ಜನನೇ ಇರಲ್ಲ. ಯಾಕಂದರೆ ಅರ್ಧ ಜನ ಅದರಲ್ಲೇ ಅಲ್ಲೇ ನಿಂತ್ಕೊಬಿಟ್ಟಿರ್ತಾರೆ ಅಷ್ಟರೊಳಗಡೆ. ಇನ್ನು ಮಿಕ್ಕಿದವರು ನಮಗಿಂತ ಮುಂಚಿನದಾಗಿ ಓಡೋಗಿರ್ತಾರೆ, ಅಂದರೆ ನಮಗಿಂತ ಫಾಸ್ಟಾಗಿ ಓಡೋಗಿರ್ತಾರೆ. ನಾವು ಒಂಟಿಯವರಾಗ್ಬಿಟ್ಟಿರ್ತೀವಿ. 9ನೇ ಕಿಲೋಮೀಟ್ರು, 10ನೇ ಕಿಲೋಮೀಟ್ರು ನಾವು ಹೋಗ್ತೀವಾ? ಮೊದಲು ಇದ್ದಂಥ ಶಕ್ತಿ, ಆ ಒಂದು ಖುಷಿ, ಆ ಒಂದು ಜೋಶು 10 ಕಿಲೋಮೀಟ್ರು ಓಟ ಮುಗಿಸ್ಬೇಕಾದ್ರೆ 10ನೇ ಕಿಲೋಮೀಟ್ರಲ್ಲಿ ಇದೆಯಾ ನಾವು ನೋಡಬೇಕು. ಯಾವಾಗಲೂ ಅಷ್ಟೇ, ಒಂದು ಕೆಲಸಕ್ಕೆ ನಾವು ಸೇರಿದಾಗ, ನಾವು ಹೊಸ ಕೆಲಸಕ್ಕೆ ಸೇರಿರ್ತೀವಿ, ಎಷ್ಟು ಜೋಶಿಗೆ, ಹೌದು ನಾನು ಈ ಒಂದು ಕೆಲಸನ ಒಳ್ಳೆ ರೀತಿಯಲ್ಲಿ ಮಾಡಬೇಕು, ಇದರಲ್ಲಿ ನಾನು ಬೆಸ್ಟ್ ಅನ್ಸ್ಕೋಬೇಕು, ಒಳ್ಳೆ ಒಂದು ಇಂಕ್ರಿಮೆಂಟ್ನ ನೆಕ್ಸ್ಟ್ ಇಯರ್ ಪಡಿಬೇಕು, ನೆಕ್ಸ್ಟ್ ಇಯರ್ ಒಳಗಡೆ ನನ್ನ ಪೋಸ್ಟು, ನಾನು ಇವಾಗ ನಾರ್ಮಲ್ ಆಗಿದ್ದೀನಿ, ನೆಕ್ಸ್ಟ್ ಸೂಪರ್ವೈಸರ್ ಆಗಬೇಕು, ನೆಕ್ಸ್ಟು ಮ್ಯಾನೇಜರ್ ಆಗಬೇಕು, ಈ ರೀತಿ ನಾವೇನು ಮಾಡ್ತೀವಿ, ಆಲೋಚನೆ ಮಾಡ್ತಾ ಇರ್ತೀವಿ. ಆದರೆ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಆದಾಗ ಆ ಒಂದು ಕೆಲಸ ಮಾಡಬೇಕು, ಮುಂದೆ ಹೋಗಬೇಕು, ನಾನಿನ್ನೂ ಬೆಳಿಬೇಕು ಅನ್ನೋ ಜೋಶ್ ಹೇಗಿರುತ್ತೆ? ರಿಟೈರ್ಡ್ ಲೈಫ್ 62 ವರ್ಷ, 60ನೇ ವರ್ಷಕ್ಕೆ ಹೇಗಾಗಿರುತ್ತೆ, ಅಯ್ಯೋ ಹೆಂಗಾದರೂ ಮಾಡಿ ಇನ್ನೊಂದು 2 ವರ್ಷ ತಳ್ಳಿಬಿಟ್ರೆ ಸಾಕು, ಮುಗಿಸ್ಕೊಬಿಟ್ರೆ ಸಾಕು, ಇನ್ಮೇಲೆ ನಾನು ರೆಸ್ಟ್ ತಗೊಬಿಡ್ಬೋದು, ಈ ಕೆಲಸ ಬೇಡಪ್ಪ ಸಾಕು. ಸೋದರರೇ, ಕ್ರಿಶ್ಚಿಯನ್ ಆಗಿರುವಂಥ ನಾವು, ಯೇಸುವಿನ ಹಿಂಬಾಲಕರಾಗಿರುವಂಥ ನಾವು, ಕ್ರೈಸ್ತನ ಹಿಂಬಾಲಕರಾಗಿರುವಂಥ ನಾವು ಕ್ರಿಶ್ಚಿಯನ್ ಅನ್ಸ್ಕೊಳ್ತೀವಿ. ಹಾಗಾದಾಗ ಕ್ರೈಸ್ತನ ಹಿಂಬಾಲಕರಾಗಿರುವ ನಾವು ಯಾವ ರೀತಿಯಲ್ಲಿ ಅವ್ರನ್ನ ಹಿಂಬಾಲಿಸ್ತಾ ಇದ್ವಿ?
ನಾವು ಸ್ಕೂಲಲ್ಲಿದ್ದಾಗ ನಮಗೆ ಆ ಕ್ಯಾಟಿಸಮ್ ಕ್ಲಾಸಲ್ಲಿ ಎಲ್ಲ ಹೇಳ್ಕೊಡ್ತಾಯಿದ್ರು. ಬರ್ತಾ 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 ಹಂಗೆ ದೊಡ್ಡವರಾಗ್ತೀವಿ, ಮದುವೆ ಆಗ್ತೀವಿ. ಮದುವೆ ಆದಾಗ ನಿಮಗೆ ಗೊತ್ತಿರ್ಬೋದು, ಗಂಡ ಹೆಂಡತಿ ಜೀವನ ಶುರುವಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಯಾಕೆ ಅಲಸೋಗ್ಬಿಡುತ್ತೆ ಅದು, ಆಮೇಲೆ ಯಾಕೆ ಕೆಟ್ಟೋಗ್ಬಿಡುತ್ತೆ, ಆಮೇಲೆ ಯಾಕೆ ಒಳಗಡೆ ಒಂದು ಅಯ್ಯೋ ಯಾಕಪ್ಪ ಮದುವೆ ಆದ ಅಂತ ಯಾಕೆ ಅನಿಸುತ್ತೆ? ಆ ಓಟವನ್ನು ನಾವು ಸರಿಯಾಗಿ ಓಡ್ತಾ ಇಲ್ಲ. ಶುರು ಮಾಡೋದು ಕರೆಕ್ಟಾಗೇ ಇರುತ್ತೆ, ಆದರೆ ಎಂಡ್ ಅಂತ ಹೋದಾಗ ಆ ಓಟ ಯಾವ ಸ್ಪೀಡಲ್ಲಿದೆ, ಯಾವ ರೀತಿಲಿದೆ ಅನ್ನೋದನ್ನು ನಾವು ನೋಡಬೇಕು. ಅಬ್ರಹಾಮ ನಂಬಿಕೆ ಪಿತಾಮಹ ಅಂತ ನಾವು ವಿಶ್ವಾಸದ ಪಿತಾಮಹ, ನಂಬಿಕೆ ಪಿತಾಮಹ ಅಂತ ಕರಿತೀವಿ. ಅವರು ಅವರ ಓಟವನ್ನು ಯಾವ ರೀತಿ ಓಡಿದ್ರು ಅಂದರೆ, ಅವರಿಗೆ ಗಂಡು ಮಗು ಹುಟ್ಟಿದ್ದು 100 ವರ್ಷ ಆದಾಗ ಅವರಿಗೆ ಅವರ ವಿಶ್ವಾಸ ನೋಡಿ ಹೇಗಿತ್ತು, ಅವರ ಓಟ ನೋಡಿ 100 ವರ್ಷದ ತನಕ ಹಾಗೆ ಉಳ್ಕೊಂಡಿತ್ತು. ನಾವು ಹಾಗೆ ಮಾಡ್ತಾ ಇದ್ದೀವ? ಅದೇ ಅಬ್ರಾಮನ ಹೆಂಡತಿ ಸಾರಾ, ಯಾವಾಗ ಸಾರಾಗೆ ಮಗು ಆಗಿಲ್ವೋ ಆವಾಗ ಅವಳೇನು ಮಾಡ್ತಾಳೆ, ಅವಳ ಒಂದು ಸೇವಕಿಯನ್ನು ಕರ್ಕೊಬಂದು ಅಬ್ರಾಮನಿಗೆ ಹೆಂಡತಿಯಾಗಿ ಒಪ್ಪಿಸ್ತಾಳೆ. ಇದು ದೇವರು ಹೇಳಿದ್ರಾ? ಅಬ್ರಾಮನಿಗೂ ಹೇಳಿಲ್ಲ, ಸಾರಳಿಗೂ ಹೇಳಿರಲಿಲ್ಲ. ಆದರೆ ಸಾರಾ ತನ್ನಿಷ್ಟಕ್ಕೆ ತಾನು ಅದನ್ನು ಮಾಡ್ತಾಳೆ. ಕೊನೆಗೇನಾಗುತ್ತೆ, ಸೇವಕಿಗೆ ಗಂಡು ಮಗು ಆಗುತ್ತೆ. ಆಮೇಲೆ ಅವರಿಬ್ಬರಲ್ಲೇ ಗಲಾಟೆ ಬರುತ್ತೆ, ಕಿತ್ತಲಾಟ ಆಗುತ್ತೆ. ಅಂದರೆ ಅಲ್ಲಿ ಸಂತೋಷ ಹೋಯಿತು, ನಾವು ಅಲ್ಲಿ ತಾಳ್ಮೆಯಿಂದ ಇರಲಿಲ್ಲ. ಆ ವಿಶ್ವಾಸ ಅಬ್ರಾಮನಿಗೆ ಅಲ್ಲಿತ್ತು, ಕಾಯ್ತಾ ಇದ್ದರು ಅವರು. 100ನೇ ವರ್ಷಕ್ಕೆ ಗಂಡು ಮಗು ಆಗುತ್ತೆ ಅವ್ರಿಗೆ. ಸಾರಳ ಒಂದು ಪ್ಲ್ಯಾನ್ ಏನಿತ್ತು ಅದು ಮನುಷ್ಯರ ಪ್ಲ್ಯಾನ್. ಅದರಿಂದನೇ ಏನಾಯಿತು, ಗಂಡು ಮಗು ಆದರೂ ಕೂಡ ಗಲಾಟೆಗಳಾಯಿತು ಕುಟುಂಬದಲ್ಲಿ. ಅಬ್ರಾಮನಿಗೆ 100 ವರ್ಷದಲ್ಲಿ ಹುಟ್ಟಿದ್ದ ತನ್ನ ಮಗ ಇಸಾಕ ದೇವರ ಪ್ಲಾನ್ ಆಗಿತ್ತು. ಆ ಒಂದು ಈಸಾಕನಿಂದನೇ ದೇವರು ಹೇಳಿದ್ದು, ನಿನ್ನ ಕುಟುಂಬವನ್ನು ನಕ್ಷತ್ರದಷ್ಟು ಮರಳಿನಷ್ಟು ಹೆಚ್ಚಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ದೇವರ ವಾಗ್ದಾನ, ದೇವರ ಪ್ಲ್ಯಾನ್ ಹೆಂಗಿದೆ ಅನ್ನೋದನ್ನು ನಾವು ನೋಡಬೇಕು. ಅದರಿಂದ ನಾವು ಯಾವಾಗಲೂ ಅಷ್ಟೇ ನಮ್ಮ ಓಟನ ಕೊನೆ ತನಕನೂ ನಾವು ಉಳಿಸ್ಕೋಬೇಕು ಹೊರತು ಅರ್ಧದಲ್ಲಿ ಬಿಟ್ಟು ಹೋಗೋಂಥವ್ರು ನಾವಾಗಿರಬಾರ್ದು. ಸುಸ್ತಾಯಿತು, ಪ್ರಾಬ್ಲಮ್ ಬಂತು, ಕಷ್ಟ ಬಂತು, ಬಿಟ್ಟು ಹೋಗಬಾರ್ದು. ಆ ಓಟನ ಕೊನೆ ತನಕ ಇದ್ದು ನಾವು ಜಯಿಸಬೇಕು. ಎರಡನೇದು ಇಲ್ಲಿ ನಾವು ನೋಡೋಣ, ನಿನ್ನ ಮನಸ್ಸು ಕೋಪಕ್ಕೆ ಆತುರ ಪಡದಿರಲಿ, ಕೋಪಕ್ಕೆ ಮೂಢರ ಎದೆಯೇ ನೆಲೆ. ಕೋಪ ಪಡುವಂಥದ್ದು. ಈ ವಿಷಯದಲ್ಲಿ ನಾವು ಬಂದಾಗ ಇಸ್ರೇಲರ ಮೊದಲ ರಾಜ ಸೌಲನನ್ನು ನಾವು ಎಕ್ಸಾಂಪಲ್ ತಗೋಬೋದು. ಅವನನ್ನು ದೇವರು ರಾಜನನ್ನಾಗಿ ಆರಿಸ್ತಾರೆ. ಅವನು ಯಾವಾಗ ದಾವೀದ ನನಗಿಂತ ಹೆಚ್ಚಾಗಿ ಬೆಳೀತಾ ಇದ್ದಾನೆ ಅಂತ ಗೊತ್ತಾಗುತ್ತೋ ಆಗ ಅವನ ಮೇಲೆ ಅವನು ಅಸೂಯೆ ಪಡ್ತಾನೆ, ಕೋಪ ಪಡ್ತಾನೆ. ಕೊನೆಗೆ ಏನಾಗುತ್ತೆ, ಅವನು ಅಳಿದು ಹೋಗ್ತಾನೆ, ಅವನ ರಾಜ್ಯವನ್ನು ಅವನಿಂದ ಕಿತ್ಕೊಳ್ಳಲ್ಪಡುತ್ತದೆ, ಅವನು ನಾಶ ಆಗ್ತಾನೆ.
ಎರಡನೇದಾಗಿ ಮೋಶೆಯನ್ನು ನಾವು ತಗೋಬೋದು. ಮೋಶೆ 40 ವರ್ಷ ಇಸ್ರೇಲರನ್ನ ಆ ಕಾಡಿನಲ್ಲಿ ನಡೆಸ್ಕೊಂಡು ಬಂದರು, ಮರಳುಗಾಡಿನಲ್ಲಿ ನಡೆಸ್ಕೊಂಡು ಬಂದರು. ಎಷ್ಟೊಂದು ಕಷ್ಟಗಳು ಬಂತು. ಆದರೆ ಅವರು ದೇವರನ್ನು ನಂಬಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ, ದೇವರನ್ನು ವಿಶ್ವಾಸಿಸಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಒಂದು 40 ವರ್ಷದ ಪ್ರಯಾಣದಲ್ಲಿ ಅವರು ಎಲ್ಲಿ ಸೇರಬೇಕಾಗಿತ್ತು ಆ ಕಾನಾನ್ ನಾಡಿಗೆ, ಆ ನಾಡನ್ನು ನೋಡೋಕ್ಕಾಗಿಲ್ಲ ಅವರು. ಅಂದರೆ ಆ ನಾಡಿಗೆ ಹೋಗೋಕ್ಕಾಗಿಲ್ಲ. ದೇವರು ಅದನ್ನೇ ಹೇಳ್ತಾರೆ, ನೀನು ಅಲ್ಲಿಗೆ ಹೋಗಂಗಿಲ್ಲ. ಏನಕಂದರೆ ಧರ್ಮೋಪದೇಶ ಕಾಂಡ 32:51 ಹೇಳ್ತಾರೆ, ನೀನು ಆ ಒಂದು ತಪ್ಪನ್ನು ಮಾಡಿದ್ರಿಂದ, ದೇವರ ಮೇಲೆ ಭರವಸೆಯನ್ನು ಕಳ್ಕೊಂಡಿದ್ದರಿಂದ, ಇಸ್ರೇಲರ ಮುಂದೆ ನೀನು ಆ ರೀತಿ ಇದ್ದಿದ್ದರಿಂದ ನೀನು ಅಲ್ಲಿಗೆ ಹೋಗೋ ಹಾಗಿಲ್ಲ ಅಂತೇಳಿ. ನೋಡಿದ್ರ, ಮೋಶೆಗೆ ಕೂಡ ಆ ಕೋಪ ಪಟ್ಟಿದ್ದಕ್ಕೆ ಶಿಕ್ಷೆ ಸಿಗುತ್ತೆ, ಸೌಲನಿಗೆ ಶಿಕ್ಷೆ ಸಿಗುತ್ತೆ. ಸಹೋದರರೇ, ನಾವು ಅಷ್ಟೇ ಕೋಪ ಕಂಟ್ರೋಲ್ ಮಾಡ್ಕೋಬೇಕಾ? ಬೇಡ, ಕಂಟ್ರೋಲ್ ಮಾಡ್ಕೋಬೇಡಿ ಕೋಪನ. ಆದರೆ ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋಣ. ನಮ್ಮ ಮನಸ್ಸನ್ನು ನಾವು ಯಾವಾಗ ಕಂಟ್ರೋಲ್ ಮಾಡ್ಕೊಳ್ತೀವೋ ಆವಾಗ ಕೋಪನೇ ಬರೋಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕೆಲವು ಒಂದು 2-3 ವರ್ಷಗಳ ಮುಂಚೆ ನನ್ನ ಹೆಂಡತಿ ಒಂದು ಮೊಬೈಲ್ನ ತಗೊಂಡು ಏನೋ ಕೋಪದಲ್ಲಿ ಹಿಂಗೆ ಹೊಡೆದಾಕ್ಬಿಟ್ರು. ಏನೋ ಒಂದು ಕೋಪ ಇತ್ತು ಅವ್ರಿಗೆ, ಹಿಂಗೇನೋ ಇದು ಮಾಡೋಕ್ಕೆ ಹೋದ್ರು ಹೊಡೆದೋಯ್ತದು. ನಾನು ಏನು ಮಾಡಿರ್ಬೋದಾಗ ಸೋದರರೇ? ನಾನೇನು ಮಾತಾಡೋಕ್ಕೆ ಹೋಗಿಲ್ಲ ಆಗ, ನಾನೇನು ಮಾತಾಡೋಕ್ಕೆ ಹೋಗಿಲ್ಲ. ಆದರೆ ಒಂದು ವಾರ ಆದಮೇಲೆ ಅವರಾಗ ಅವರೇ ಬಂದರು, ಸಾರಿ, ತಪ್ಪಾಯಿತು, ಕ್ಷಮಿಸ್ಬಿಡಿ, ಯಾವುದೋ ಒಂದು ಕೆಟ್ಟ ಗಳಿಗೆ ನಾನು ಹಿಂಗೆ ಹೊಡೆದಾಕ್ಬಿಟ್ಟೆ. ಸಹೋದರರೇ, ಅವ್ರಿಗೆ ರಿಪೆಂಡ್ ಆಗೋಕ್ಕೆ ಒಂದು ಚಾನ್ಸ್ ಸಿಕ್ತು. ರಿಪೆಂಡ್ ಆದರು ಅವರು, ಹೌದು ನಾನು ಮಾಡಿ ತಪ್ಪು ಅಂತ ಅವ್ರು ತಿಳ್ಕೊಂಡ್ರು. ಅದಕ್ಕೆ ನಾನು ಸಮಯ ಕೊಟ್ಟೆ. ಸಮಯ ಕೊಡ್ದಿರ ಅವತ್ತು ನಾನೇನಾದರೂ ಕೋಪದಿಂದ ಅವ್ರನ್ನ ಬೈದಿದ್ರೆ ಮನೇಲಿ ಎಷ್ಟು ದೊಡ್ಡ ಗಲಾಟೆ ಆಗ್ತಾ ಇದ್ದಿರ್ಬೋದು, ಹೌದಲ್ವಾ? ದೇವ್ರು ಹೇಳ್ತಾ ಇದ್ದಾರೆ, ತಾಳ್ಮೆ ನಿಮ್ಮಲ್ಲಿರಲಿ ಅಂದ್ಬಿಟ್ಟು. ತಾಳ್ಮೆ ಕಳ್ಕೊಳ್ಳೋದು ಯಾರು ಗೊತ್ತಾ? ವಾಕ್ಯಲ್ಲಿ ಹೇಳ್ತದೆ, ಕೋಪಕ್ಕೆ ಮೂಢರ ಎದೆಯ ನೆಲೆ. ನೀವು ಮೂಢರ, ಬುದ್ಧಿವಂತರ, ನೀವು ದಡ್ಡರ. ನೀವು ದಡ್ಡರಾಗಿದ್ದರೆ ನಿಮ್ಮ ಮನಸ್ಸಿನಲ್ಲಿ ಕೋಪ ಇದೆ ಅಂತ ಅರ್ಥ. ನಾವು ಬುದ್ಧಿವಂತರಾಗಿದ್ದರೆ ನಾವು ಕೋಪನ ಕಂಟ್ರೋಲ್ ಮಾಡೋದಲ್ಲ, ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡೋಣ. ಆಗ ಕೋಪ ಬರಲ್ಲ, ಸಮಾಧಾನವಾಗಿರೋಕ್ಕಾಗುತ್ತೆ. ಸಹೋದರರೇ, ಈ ಒಂದು ವಿಡಿಯೋ, ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದ್ದರೆ, ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಬಂಧುಗಳೊಂದಿಗೆ ಇದನ್ನು ಹಂಚ್ಕೊಳ್ಳಿ. ಬೇರೆಯವ್ರಿಗೆ ಕೂಡ ಇದರ ಬಗ್ಗೆ ತಿಳುವಳಿಕೆ ಹೆಚ್ಚಾಗುತ್ತೆ. ಬೈಬಲ್ ಏನು ಹೇಳ್ತಾ ಇದೆ ಅನ್ನೋದನ್ನು ನಾವು ಎಕ್ಸಾಂಪಲ್ ಮೂಲಕ ತಿಳ್ಕೊಳ್ಳೋದು ತುಂಬ ಒಂದು ಒಳ್ಳೆಯ ವಿಚಾರ ಆಗಿರುತ್ತೆ. ಅವ್ರಿಗೂ ಶೇರ್ ಮಾಡಿ. ನೀವು ಇದನ್ನು ನಿಮ್ಮ ಜೀವನದಲ್ಲಿ ಪಾಲನೆ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡಿ. Thank you. ವಂದನೆಗಳು.